ಒಂದು ನೀರಿನ ವ್ಯವಸ್ಥೆ ಆಗಿರ್ಬೋದು, ಮುಖ್ಯವಾಗಿ ನಮಗೆ ನೀರಿನ ವ್ಯವಸ್ಥೆ. ಇನ್ನೂ ಒಂದು ನಮಗೆ ಶಾಲಾ ಸ್ಕೂಲ್ ಮಕ್ಕಳಿಗೆ ಸರಿಯಾದ ಒಂದು ಶೌಚಾಲಯ ವ್ಯವಸ್ಥೆ ಇಲ್ಲ. ಮತ್ತು ಅದೇ ರೀತಿ ಶೌಚಾಲಯಕ್ಕೆ ಸರಿಯಾದ ಒಂದು ವ್ಯವಸ್ಥೆ ಇಲ್ಲ. ಮತ್ತು ರೋ ಹಳ್ಳಿ ವಾರ್ಡ್ಗಳಲ್ಲಿ ದಾರಿ ಒಂದು ಸಿ ಸಿ ರೋಡ್ ವ್ಯವಸ್ಥೆ ಇಲ್ಲ. ಆಮೇಲೆ ಕಾಲುವೆ ಮಂತ ಎಂಟ್ರೆನ್ಸ್ ಊರ ಮಧ್ಯದನೇ ಒಂದು ಕಾಲುವೆ ಇದೆ. ಕಾಲುವೆಯಲ್ಲಿ ಮಳೆ ಬಂತಂದ್ರೆ ಸಾಕಷ್ಟು ನೀರು ನೀರು ನಿಲ್ಲುತ್ತಾವೆ ಅಲ್ಲಿ. ಆದರೆ ಒಂದು ಅದು ಒಂದು ವ್ಯವಸ್ಥೆ ಇಲ್ಲ. ಇನ್ನೂ ಸಾಕಷ್ಟು ಸಮಸ್ಯೆಗಳು ಹುಡ್ಕೊಂಡ್ರೆ ಸಾಕಷ್ಟು ಇದಾವೆ ಸರ್. ಇದರಲ್ಲಿ ನಮ್ಮ ಸ್ಥಳೀಯ ಶಾಸಕರೇನಿರಲ್ಲ ಅವರಿಗೆ ಸಾಕಷ್ಟು ಸಾರಿ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಮೂಲಭೂತ ವಸತಿ ಮತ್ತು ವಸತಿ ಸಲುವಾಗಿ ಮತ್ತು ನೀರಿನ ಸಲುವಾಗಿ ಮೊನ್ನೆ ರೀಸೆಂಟಾಗಿ ಅಭಿವೃದ್ಧಿ ಪಿ ಡಿ ಒ ಅಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಮನವಿ ಪತ್ರ ಕೊಟ್ಟರು ಅದನ್ನು ಅವರಿಗೆ ಸಂಬಂಧಪಟ್ಟ ಅಧಿಕಾರಿ ಕಳಿಸ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಇನ್ನು ಯಾವುದೇ ರೀತಿ ನಮಗೆ ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ ಅವರು. ಪಂಚಾಯತಿಯಲ್ಲಿ ಕೇಳಕ್ ಹೋದ್ರೆ ನಾವು ನಮಗೆ ಸಂಬಂಧಪಟ್ಟ ಅಧಿಕಾರಿಗೆ ನಾವು ಕಳಿಸಿದ್ದೀವಿ, ಅದನ್ನ ಮಾಡ್ಕೊಂತ ಇದ್ದಾರೆ ಸರ್ ಅವರು. ಶಾಸಕರು ಶಾಸಕರಿಗೆ ಅದೇ ರೀತಿ ಈ ಮೂಲಕ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ ಸರ್. ಮುಂದಿನ ದಿನಗಳಲ್ಲಿ ಏನಾದರೂ
ಶಾಸಕರ ಗಮನದಲ್ಲಿದೆ ಸರ್.
ಅವ್ರ ಗಮನದಲ್ಲಿ ಇದೆ ಸರ್.
ಈಗ ಇಲ್ಲ ಸರ್, ಮನವಿ ಕೊಡೋದಲ್ಲ, ಈ ಶಾಸಕರು ಸ್ಥಳಕ್ಕೆ ಬಂದಾಗ ಇದು ಸಮಸ್ಯೆ ಬಹಳಷ್ಟು ವರ್ಷಗಳಿಂದ ಇದೆ. ಯಾಕಂದ್ರೆ ಸುಮಾರು ಇನ್ನೂರ ತೊಂಬತ್ತು ಎಕರೆ ಕೆರೆ ಇರುವಂತದ್ದು, ಅದ್ರಲ್ಲಿ ಕೇವಲ ನಾಲ್ಕೈದು ಎಕರೆ ಮಾತ್ರ ನಿರ್ಮಿಸಿದ್ದಾರೆ. ಹಾಗಾಗಿ ಆ ಕೊಳಗಲ್ ಗ್ರಾಮದ ಸಮಸ್ಯೆ ಜನರ ಪರವಾಗಿ ಬಹಳಷ್ಟು ಸರಿ ಮನವಿ ಮಾಡಿದರೆ ನಾವು ಕೂಡ ತಮ್ಮ ಮಾಧ್ಯಮದ ಮುಖಾಂತರ ಮತ್ತು ಪ್ರೆಸ್ ಮುಖಾಂತರ ನಾವು ಕೂಡ ಮನವಿ ಮಾಡಿದ್ವಿ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ತಿಳಿಸಿದ್ವಿ. ಬಟ್ ಆ ಸಮಸ್ಯೆ ಏನಿದೆ ಅಂತ ಹೇಳಿ ಅಟ್ಲೀಸ್ಟ್ ಅವರು ಗೆದ್ದ ನಂತರ ಗ್ರಾಮಕ್ಕೆ ಭೇಟಿ ಕೊಡಿದ್ರು ಏನ್ ಸಮಸ್ಯೆ ತಿಳ್ಕೊಂತಾರೆ ಅವರು? ಈಗ ಅಟ್ಲೀಸ್ಟ್ ಸಮಸ್ಯೆಗಳು ಏನಿದೆ ಅಂತ ಗೊತ್ತಾಗಲ್ದೆ ಒಂದ್ ಈಗ ಗೆದ್ದ ನಂತರ ಒಂದ್ಸಲನ ಬರ್ಬೇಕಲ್ಲ ಗ್ರಾಮಗಳಿಗೆ. ಗೆದ್ದ ನಂತರ ಆಯ್ತು. ಈಗ ನೋಡ್ರಿ, ಸ್ಥಳೀಯ ಶಾಸಕರು ಎಂ ಎಲ್ ಎ ಆದ್ರು, ಮಿನಿಸ್ಟರ್ ಆದ್ರು, ಗೆದ್ದ ನಂತರ ಒಂದ್ಸರಿ ಕೂಡ ವಿಸಿಟ್ ಮಾಡಿ ಸಮಸ್ಯೆ ಆಲಿಸುವಂತ ಪ್ರಯತ್ನ ಮಾಡಿಲ್ಲ. ಈ ಕೇವಲ ಎಂ ಪಿ ಚುನಾವಣೆ ಬರ್ತಾನೋ ಒಂದು ಕಾರಣಕ್ಕೋಸ್ಕರ ಬರ್ತಾರೆ, ಈಗ ಎಲ್ಲರೂ ಬರ್ತಾರೆ. ಹಾಗಾಗಿ ಅದು ಆಗ್ಬಾರ್ದು ಅಂತೇಳಿ ನಾವು ಮುಂಜಾಗ್ರತವಾಗಿ ತಮ್ಮ ಎಲ್ಲರ ಒಂದು ಮಾಧ್ಯಮದ ಮೂಲಕ pressmeet ಮಾಡಿ ಹೇಳ್ತಾ ಇದ್ದೀವಿ.
ಕುಡಿಯುವ ನೀರಿನ ಕೆರೆ ಸೇರಿದಂತೆ ಅಲ್ಲಿರುವಂಥ ಸ್ಥಳೀಯ ಸರ್ಕಾರಿ ಶಾಲೆಗಳಲ್ಲಿ ಕುಡಿಯುವ ಶುದ್ಧ ನೀರು ಮತ್ತು ಶೌಚಾಲಯಗಳು ಇಲ್ಲದಿರುವುದು ಮತ್ತು ಕೊಳಗಲ್ ಗ್ರಾಮದಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಬಡ ಕುಟುಂಬಗಳು ನಿವೇಶನ ಮತ್ತು ವಸತಿ ಇಲ್ಲದೆ ಭಾಳಷ್ಟು ವರ್ಷಗಳಿಂದ ಇರಲಿಕ್ಕೆ ಸ್ಥಳ ಇಲ್ಲದೆ ಅಲ್ಲಿರುವಂಥ ಸಣ್ಣ ಪುಟ್ಟ ಶೆಡ್ಗಳಲ್ಲಿ ಮತ್ತು ಬಾಡಿಗೆ ಮನೆಗಳಲ್ಲಿ ಒಂದೇ ಕುಟುಂಬದ ನಾಲ್ಕೈದು ಕುಟುಂಬಗಳು ಸಂಕಷ್ಟದಿಂದ ಅನಿವಾರ್ಯವಾಗಿ ವಾಸಿಸ್ತಿರುವಂಥದ್ದು ಮತ್ತು ಕೊಳಗಲ್ ಗ್ರಾಮದಲ್ಲಿರುವಂಥ ಎಲ್ಲ ವಾರ್ಡ್ಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಅಲ್ಲಿರುವಂಥ ಸಿ ಸಿ ರಸ್ತೆ ಇರುವುದು, ಚರಂಡಿ ವ್ಯವಸ್ಥೆ ಇಲ್ಲ ಚರಂಡಿ ವ್ಯವಸ್ಥೆ ಇಲ್ಲದಿರುವುದು ಭಾಳಷ್ಟು ದುಃಖಕರ ಸಂಗತಿಯಾಗಿದೆ. ಈ ಎಲ್ಲ ಒಂದು ಅಂಶಗಳನ್ನು ಇಟ್ಕೊಂಡು ಮತ್ತು ಗ್ರಾಮದಲ್ಲಿ ವಿಶೇಷವಾಗಿ ಗ್ರಂಥಾಲಯ ಇಲ್ಲದಿರುವುದು, ಗ್ರಂಥಾಲಯ ಇದ್ದು ಇಲ್ಲದಂಗಾಗಿರುವಂಥದ್ದು ಭಾಳಷ್ಟು ನಿಜಕ್ಕೂ ದುಃಖಕರ ಸಂಗತಿಯಾಗಿದೆ. ಹಾಗಾಗಿ ಈ ಎಲ್ಲ ಅಂಶಗಳನ್ನು ಇಟ್ಕೊಂಡು ನಾವು ಹಲವಾರು ಸರಿ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಮತ್ತು ಸ್ಥಳೀಯ ಶಾಸಕರು ಮತ್ತು ಈ ಭಾಗದ ಸಂಸದರಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ಬಹಳಷ್ಟು ಸಲ ಹೋರಾಟಗಳ ಮುಖಾಂತರ ನಮ್ಮ ಡಿ ವೈ ಎಫ್ ಸಂಘಟನೆ ನೇತೃತ್ವದಲ್ಲಿ ಹೋರಾಟ ಮಾಡಿ ಈ ಭಾಗದಲ್ಲಿ ಇಂತಿಷ್ಟು ಸಮಸ್ಯೆಗಳಿದೆ, ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸ್ಪಂದಿಸಿ ಕೆಲಸ ಮಾಡ್ರಿ ಅಂತೇಳಿ ನಾವು ಬಹಳಷ್ಟು ಹೋರಾಟಗಳ ಮುಖಾಂತರ ಹೇಳಿದ್ರು ಕೂಡ ನಿರ್ಲಕ್ಷ್ಯ ಧೋರಣೆ ತೋರ್ತಾ ಇದೆ. ಇದಕ್ಕೆಲ್ಲ ಕಾರಣಗಳು ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ ಈ ಭಾಗದ ಸ್ಥಳೀಯ ಶಾಸಕರು ಮತ್ತು ಸಂಸದರು ಇದಕ್ಕೆ ಕಾರಣ. ಯಾಕಂತಂದ್ರೆ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಅವರು ಜನರ ಬಳಿ ಓಟ್ ಕೇಳಲು ಬರ್ತಾರೆ ಹೊರತು ಅದಾದ ನಂತರ ಚುನಾವಣೆ ಆದ ನಂತರ ಸಂಸದರಾಗಿ ಶಾಸಕರಾಗಿ ಆಯ್ಕೆ ಆದ ಮೇಲೆ ಗ್ರಾಮಗಳಿಗೆ ಮತ್ತು ಗ್ರಾಮದಲ್ಲಿರುವಂಥ ಜನರ ಮಧ್ಯೆ ಬಂದು ಜನರ ಸಮಸ್ಯೆ ಏನಿದೆ, ಕುಂದುಕೊರತೆಗಳು ಏನಿದೆ ಆಲಿಸುವಂತ ಕನಿಷ್ಠ ಸೌಜನ್ಯ ಕೂಡ ತೋರದೇ ಇರುವಂತ ಈ ಭಾಗದ ಶಾಸಕರು ಮತ್ತು ಸಂಸದರಿದ್ದಾರೆ. ಆ ಸರ್
ಶಾಸಕರ ಹೆಸರು ಹೆಸರು ಮೆನ್ಷನ್ ಮಾಡಿರಿ ಸರ್, ಶಾಸಕರ ಹೆಸರು.
ಶಾಸಕರು ಬಿ ನಾಗೇಂದ್ರ ಅಂತ ಗ್ರಾಮಾಂತರ ಶಾಸಕರು ಮತ್ತು ಈ ಭಾಗದ ಸಂಸದರು ದೇವೇಂದ್ರಪ್ಪ ಅಂತ ಹೇಳಿ. ಇವರು ಗೆದ್ದ ನಂತರ ಗ್ರಾಮಗಳಿಗೆ ಒಂದೇ ಒಂದ್ಸಲ ಕೂಡ ಸಮಸ್ಯೆಗಳು ಏನಿದಾವೆ, ಕುಂದು ಕೊರತೆ ಕೊರತೆಗಳು ಏನಿದಾವೆ ಅಂತೇಳಿ ಭೇಟಿ ಮಾಡಿ ಜನರ ಸಮಸ್ಯೆ ಆಲಿಸುವಂತ ಕೆಲಸ ಇವತ್ತಿನವರೆಗೂ ಮಾಡಲಿಲ್ಲ. ಹಾಗಾಗಿ ಕೊಳಗಲ್ ಗ್ರಾಮದಲ್ಲಿ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚಿನ ಜನಸಂಖ್ಯೆ ಇತ್ತು. ಆ ಜನರು ಬಹಳಷ್ಟು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಂದ ಮತ್ತು ಕುಡಿಯುವ ನೀರಿನ ಕೆರೆಯಿಂದ ವಂಚಿತರಾಗ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿಕೊಂಡು ನಾವು ಸುಮ್ಮನೆ ಕೂಡುವಂತ ಪ್ರಶ್ನೆ ಇಲ್ಲ. ಯಾಕಂತಂದ್ರೆ ಕೊಳಗಲ್ ಗ್ರಾಮದಲ್ಲಿ ಕುಡಿಯುವ ನೀರಿನ ಕೆರೆ ನಿರ್ಮಿಸಲಿಕ್ಕಾಗಿ ಅಲ್ಲಿ ಸರ್ವೆ ನಂಬರ್ ಐನೂರ ಐವತ್ತೇಳರಲ್ಲಿ ಸುಮಾರು ಇನ್ನೂರ ತೊಂಬತ್ತು ಎಕರೆ ಕೆರೆ ಭೂಮಿ ಕುಡಿಯುವ ನೀರಿಗಾಗಿ ಮೀಸಲಿಟ್ಟು ಆ ಭೂಮಿಯನ್ನು ಮಣ್ಣು ಪರೀಕ್ಷೆ ಮಾಡಿ ಅದರ ವರದಿ ಕೂಡ ಬಂದಿದೆ. ಯಾಕಂದ್ರೆ ಇಲ್ಲಿ ಕೆರೆ ನೀರು ಕೆರೆ ನಿರ್ಮಿಸಲಿಕ್ಕೆ ಆ, ಅಗತ್ಯ ಇರುವಂತ ಭೂಮಿ ಅಂತೇಳಿ ವರದಿ ಕೂಡ ಬಂದರೂ ಕೂಡ ನಮ್ಮ ನಾಳುವಂತ ಅಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರು ಈ ಭಾಗದ ಸಂಸದರು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಯಾಕಂತಂದ್ರೆ ಈಗ ಬೇಸಿಗೆ ಕಾಲ ಬಂತಂದ್ರೆ ಅಲ್ಲಿರುವಂತ ಬೋರ್ವೆಲ್ಗಳಲ್ಲಿ ಮಳೆ ಇಲ್ಲದೆ ನೀರು ಬಾರದೆ ಮೂರು ದಿನಕ್ಕೊಂದ್ಸರಿ ಆರು ದಿನಕ್ಕೊಂದ್ಸರಿ ಬಳಸುವ ನೀರು ಪೂರೈಸುವಂತ ಪರಿಸ್ಥಿತಿ ನಮ್ಮ ಕಣ್ಮುಂದಿದೆ. ಇಷ್ಟೆಲ್ಲ ಸಮಸ್ಯೆಗಳಿದ್ರು ಕೂಡ ಈ ಭಾಗದ ಅಧಿಕಾರಿಗಳು ಮತ್ತು ಈ ಸ್ಥಳೀಯ ಶಾಸಕರು ನಿರ್ಲಕ್ಷ್ಯ ತೋರ್ತಿದ್ದಾರೆ. ಹಾಗಾಗಿ ನಾವು ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಕೂಡುವ ಪ್ರಶ್ನೆ ಇಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲ ಸಮಸ್ಯೆಗಳು ಬಗೆಹರದೆ ಈ ಸಮಸ್ಯೆ ನಿರ್ಲಕ್ಷ್ಯ ತೋರಿದ ಸಂದರ್ಭದಲ್ಲಿ ನಮ್ಮ ಡಿವೈಎಫ್ಐ ಸಂಘಟನೆ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ನಾವೊಂದು ತೀರ್ಮಾನ ಮಾಡಿದ್ವಿ. ಕೊಳಗಲ್ ಗ್ರಾಮದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಚಲೋ ಅಂತೇಳಿ ಹೋರಾಟವನ್ನು ರೂಪಿಸ್ತೀವಿ ಮತ್ತು ಸ್ಥಳೀಯವಾಗಿ ಅಲ್ಲಿರುವಂತಹ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹವನ್ನು ಕೂಡ ನಾವು ಆರಂಭ ಮಾಡ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮಾಧ್ಯಮದ ಸ್ನೇಹಿತರಿಗೆ ಹೇಳಿ ಮತ್ತು ಈಗ ತಮ್ಮ ಮಾಧ್ಯಮದ ಮುಖಾಂತರ ಈ ಭಾಗದ ಶಾಸಕರಿಗೂ ಮತ್ತು ಸಂಸದರಿಗೂ ಮತ್ತು ಎಲ್ಲ ಅಧಿಕಾರಿಗಳಿಗೆ ಹೇಳುವಂಥದ್ದು ಇಷ್ಟೇ, ಈಗಲಾದ್ರೂ ಕೂಡ ಎಚ್ಚೆತ್ತುಕೊಂಡು ಈ ಎಲ್ಲ ಸಮಸ್ಯೆಗಳು, ವಿಶೇಷವಾಗಿ ಕುಡಿಯುವ ನೀರಿನ ಕೆರೆಗೆ ಎಲ್ಲ ಅನುಕೂಲ ಇದೆ. ಸುಮಾರು ಇನ್ನೂರ ತೊಂಬತ್ತಾರು ಎಕರೆ ಕೆರೆ ಕೆರೆ ನಿರ್ಮಿಸಲಿಕ್ಕೆ ಕಾಯ್ದಿರಿಸಿದ್ರು ಕೂಡ ನಮ್ಮ ಇವರೆಲ್ಲ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಅದಕ್ಕೆ ತುಂಗಭದ್ರಾ ಜಲಾಶಯದಿಂದ ಎಚ್ ಎಲ್ ಸಿ ಕಾಲುವೆ ಕೂಡ ಆ ಕೆರೆಗೆ ಹಾದು ಹೋಗ್ತಾ ಇದೆ. ಇಷ್ಟೆಲ್ಲ ಸವಲತ್ತಿದ್ರು ಕೂಡ ಕೇವಲ ಅಲ್ಪ ಸ್ವಲ್ಪ ಕೆರೆ ಮಾಡಿ ಹೆಸರಿಗಷ್ಟೇ ಕೆರೆ ಇದೆ ಅನ್ನಂಗೆ ತೋರಿಸಿದ್ದಾರೆ. ಆ ಕೆರೆ ಕೇವಲ ಒಂದು ಮೂರ್ನಾಲ್ಕು ಎಕರೆಯಲ್ಲಿ ಕೆರೆ ನೀರು ಇದೆ. ಈಗ ಬೇಸಿಗೆ ಕಾಲ ಬಂದು ಅದನ್ನ ತುಂಬಿಸ್ಕೊಳ್ಳುವಂತ ಪ್ರಯತ್ನನೂ ಮಾಡಿಲ್ಲ, ಆ ಕೆರೆ ಸ್ವಚ್ಛತೆ ಇಟ್ಕೊಳ್ಳುವಂತ ಪ್ರಯತ್ನವೂ ಮಾಡಿಲ್ಲ. ಆ ಕೆರೆ ನೀರು ಈಗ ಹೋಗಿ ತಾವೆಲ್ಲರೂ ಕೂಡ ನನ್ನ ಹತ್ರ ಫೋಟೋಸ್ ಇದಾವೆ. ಆ ಕೆರೆಯಲ್ಲಿ ಹೋದ್ರೆ ದನ ಕರಗಳಿದಾವೆ. ಆ ಕೆರೆ ತುಂಬ ಎಲ್ಲ ಪಾಚ್ ಹಿಡಿದು ನೀರು ಹಸಲು, ಆ ನೀರು ಬಳಸ್ಲಿಕ್ಕೆ ಕೂಡ ಯೋಗ್ಯವಾದಂತ ನೀರು. ಅಂತ ನೀರನ್ನ ಹದಿನೈದಕ್ಕೆ ಹದಿನೈದು ದಿನಕ್ಕೊಂದ್ಸರಿ, ಇಪ್ಪತ್ತು ದಿನಕ್ಕೊಂದ್ಸರಿ ಕೆಲವೊಂದು ವಾರ್ಡ್ಗಳಿಗೆ ಮಾತ್ರ ಸಪ್ಲೈ ಮಾಡ್ತಾರೆ. ಅದು ಕೇವಲ ಆ ಆ ಕೆರೆ ನೀರು ಒಂದು ವಾರ್ಡಿಗೆ ಮಾತ್ರ ಕೂಡ ಸಾಕಾಗ್ತಾ ಇಲ್ಲ. ಅಂತಷ್ಟು ಬಹಳಷ್ಟು ಕೆರೆ ಇದ್ರು ಕೂಡ ಕೇವಲ ಹೆಸರಿಗಷ್ಟೇ ಕೆರೆ ಮಾತ್ರ ನಿರ್ಮಿಸಿದ್ದಾರೆ. ಹೀಗಾಗಿ ಎಲ್ಲ ಸಮಸ್ಯೆ ಇಟ್ಕೊಂಡು ನಮ್ಮ ಡಿ ವೈ ಎಫ್ ಸಂಘಟನೆ ನೇತೃತ್ವದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ನಾನು ತಮ್ಮೆಲ್ಲರ ಮಾಧ್ಯಮದ ಸ್ನೇಹಿತರು ಮತ್ತು ಪತ್ರಿಕೆಯ ಸ್ನೇಹಿತರಿಗೂ ನಾನು ಹೇಳಿ ಬಯಸ್ತೇನೆ.